ಎಷ್ಟು ಮುದ್ದು ಕಾಣತನ ನೋಡಕ್ ಒಳಗ. ಹಾ, ಇಲ್ಲಿ ಇಳಿಯಾಕ ಬರುದಿಲ್ಲ, ಇಳಿಬೋದಲ್ಲ ಅದ್ರಾಗ, ಬಟ್ ಹತ್ತಾಕ ಆಗುದಿಲ್ಲ ದೂರ.
ಸದ್ಗುರು ಸನ್ನಿಧಿ ಇದು ಚಿಕ್ಕಬಳ್ಳಾಪುರದಲ್ಲಿದೆ, ಅಂದರೆ ಬೆಂಗಳೂರಿಂದ 70 ಕಿಲೋಮೀಟ್ರು. ಸೊ ಇದು ನೀವು ನೋಡ್ತಿರೋದು ಎಂಟ್ರಿ, ಅಂದರೆ ಮಹಾದ್ವಾರ. ಇಲ್ಲಿಂದ 2 ಕಿಲೋಮೀಟ್ರ್ ಒಳಗೋದ್ರೆ ನಿಮಗೆ Adiyogi statue ಸಿಗುತ್ತೆ. ತುಂಬ ಅದ್ಭುತವಾಗಿದೆ ಮಾತ್ರ. ಗಾಳಿ, ಆ ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿ ಸ್ಟ್ಯಾಚು ಇದೆ. ಒಂದು ಸತಿ ಖಂಡಿತ ಎಲ್ಲರೂ ಒಮ್ಮೆ ವಿಸಿಟ್ ಕೊಡೋಂಥ ಪ್ಲೇಸ್ ಇದು.
ಪಾರ್ಕಿಂಗ್ದವ್ರ
ಪಾರ್ಕಿಂಗ್ ಎಲ್ಲ ಹೋಟ್ಲು, ಕಲ್ಯಾಣಿ ಹೋಟ್ಲು.
ಹೋಟ್ಲ್
ಊಟ ಇಲ್ಲೇ ಮಾಡೋ ಅನ್ಬೇಕಂತ ಬರ್ಬೇಕು ಬರ್ತಾ.
ಕಲ್ಯಾಣಿ ದೋರ್ಸ ಬರ್ತಾ ಊಟ ಇರ್ತದಲ್ಲಿ.
ಏ ಕಲ್ಯಾಣಿ ಊಟ ಹೋಟ್ಲೇ ಅದು, ಫ್ರೀ ಅಲ್ಲ.
ಏ, ನಾ ಹಂಗೆ ಹೇಳಿಲ್ಲ, ಇಲ್ಲೆಲ್ಲ ಫ್ರೀ ಕೊಟ್ಟವ್ರಿಗೆ ಎಲ್ಲ ಹೋಗಂದಿ. ಅದು ಅಷ್ಟು ಚಂದ ಮಾಡ್ಯಾರ ಮೇಂಟೈನ್ ಎಲ್ಲ.
ಸತ್ತ ನೋಡಲ್ಲ ಯಾವ ಹಾಂ ಅಭಿ ಸೇರ್ಕತಿ ಯೋಗಾಗೆ ಫ್ರೀ ಐತೆ.
ಅಬಿನ್ ಸೇರ್ಸಿ ಹೋಗುನು. ಬೇಡ. ಮಾಡ್ಬೇಕ ಬಿ ಯೋಗ ಈಗ.
ಅಯ್ಯೋ ಏನು ಮಾಡಿ ಏನು ಬಾ, ಅವೇನು ಸಣ್ಣ
ಏನಕ್ಕ ನೀನು ನಾನು 18 ಇಯರ್ಸ್ಗೆ ಯೋಗ ಮಾಡು ಅಂತಿದ್ಯಾ ನಾಟಿರ್ಬೇಕು.
ಅಲ್ಲ, ಅಭಿ ಏನು ಸಣ್ಣ ಆಗ್ಬೇಕಾ?
ಹ್ಞೂ, ಸ್ಟಿಲ್ ಬಾಡಿ ಅದ.
ಅದೇ ಅವಾಗಲೇ ಹೇಳ್ದಲ್ಲ, ಡೈಜೆಷನ್ ಪ್ರಾಬ್ಲಮ್, ಊಟ ಮಾಡಿರ್ತಾನೆ ಡೈಜೆಷನ್.
ಊಟ ಮಾಡ್ರೆ ಡೈಜೆಸ್ಟ್ ಕರೆಕ್ಟ್ ಅದ.
ಇಬ್ರು ಸೇರಿದೆಲ್ಲ.
ಅಲ್ಲಿ ಸ್ಟ್ಯಾಚು ಬಂದಿತ್ತು, ರೈಟ್ ಸೈಡ್ ಇದೆ.
ಓ, ಕಾಣಿಸಿದೆ ಶಿವ.
ಓ ಇದು ಹಿಂಗಿಂದ ಹಿಂಗಿಂದ ಹೋಗ್ಬೇಕು ಶಿವ.
ಈ ಮಂತ್ ಒಳಗನು ಟೆಂಪಲ್ ಅಡ್ಡಾಡ್ಬೇಕಂತ್ರ. ಇದು ಆಷಾಢ ಇರ್ತೈತ್ಲಾ, ಶ್ರಾವಣ ಹೆಂಗ್ಲ ಹಂಗ ಇದು ಇದ್ರಾಗನು ಭಾಳ ಜನ ದೇವ್ರಿಗೆಲ್ಲ ಅಡ್ಡಾಡ್ತಾರ.
ಹಾಂ ಹಾಂ
ಸೊ ಮಹಾದ್ವಾರದಿಂದ ನೀವು 2.5 ಕಿಲೋಮೀಟ್ರು ಒಳಗೋದ ತಕ್ಷಣ ನಿಮಗೆ ಸ್ಟ್ಯಾಚು ಸಿಗುತ್ತೆ ಆದಿಯೋಗಿದು. ಸೊ ಅಲ್ಲಿ ನಿಮಗೆ ಫಾಸ್ಟ್ಯಾಗು 50 ರುಪೀಸು ಕಾರ್ದು ಚಾರ್ಜಸ್ ಇದೆ. ಸೊ ನೀವು ಪಾರ್ಕಿಂಗ್ ಮಾಡಿ ಹೋದ ತಕ್ಷಣ ನಿಮ್ಗೆ ಅಲ್ಲಿಂದ ದೂರದಿಂದನೇ ನಿಮಗೆ ಕಾಣುತ್ತೆ. ಅಯ್ಯೋ, ಅದ್ಭುತವಾಗಿದೆ ಮಾತ್ರ. ಅಲ್ಲಿ ಎಷ್ಟೇ ಜನ ಇದ್ದರೂ ನಿಮಗೆ ಅಷ್ಟು ಜನದ ಮಧ್ಯೆ ನಾವಿದ್ದೀವಿ ಅಂತಲೇ ಅನಿಸಲ್ಲ. ನೀವು ಒಬ್ಬರೇ ಏಕಾಂತವಾಗಿ ಶಿವನ ಜೊತೆ, ಆ ಶಿವನ ನೋಡ್ತಿದ್ರೆ ಆ ಶಿವನ ಜೊತೆನೇ ನಾವು ಏಕಾಂತವಾಗಿ ಧ್ಯಾನ ಮಾಡ್ತಾಯಿದ್ವಿ ಅನ್ನೋ ಫೀಲ್ ಆಗುತ್ತೆ. ಅಷ್ಟು ಜನ ಇದ್ದಾರೆ ಅಂತಲೇ ನಿಮಗೆ ಅನಿಸಲ್ಲ. ಸೊ ಅಷ್ಟು ಅದ್ಭುತವಾಗಿದೆ ಮಾತ್ರ ಸ್ಥಳ.
ಬೆಳಗ್ಗೆ 4ರಿಂದ.
ಸಿಂಹ ಜೊತೆ ಇದ್ರೆ ನಿನಗೆ,
ನೀವು ಸಾಕು ಮಾಡಿ, ನಾವು ನಮ್ದು ಹೇಳ್ತಾ ಇರೋದು, ನಾವು ತಿರ್ತಾ ಇದಾರಂತ.
ಹಾ, ಇಲ್ಲಿ ಹೋಗೋದಾ?
ಸಿಂಹ ಜೊತೆ ಇದ್ರೆ ಆಟೋಮೆಟಿಕ್ ಎನರ್ಜಿ ಬರುತ್ತೆ. ಊಟ ಬೇಕು ಅನ್ಸಲ್ಲ, ನಿದ್ದೆ ಮಾಡಬೇಕು ಅನ್ಸಲ್ಲ,
ಹೆಸರು ಹೆಂಗಿಟ್ಟಾರ ನೋಡು
ನಂಗೆ ನಿದ್ದೆ ಮಾಡ್ಬೇಕಂತ.
ನೀರು ಕುಡಿಬೇಕು ಅನ್ಸಲ್ಲ, ಸ್ವೀಟ್ ತಿನ್ಬೇಕು ಅನ್ಸಲ್ಲ, ಏನು ಅನ್ಸಲ್ಲ.
ಇವ್ರಿಬ್ರು ಹಂಗ.
ಅದಕ್ಕೆ
ಅದಕ್ಕ ತಿನ್ನತಾರ ಅವಾಗಿಂದ ಬೆಳಗ್ಗೆಯಿಂದ.
ಸಿಂಹ ಜೊತೆ ಓಡಾಡ್ಬೇಕು. ಇಲ್ಲ ಅಂದ್ರೆ ಆ ಕಾಗೆ ಪಾರಿವಾಳ ಎಲ್ಲದ್ರ ಜೊತೆ ಕೂತ್ಕೋಬೇಕಾಯ್ತು. ನೋಡು, 11 hours, it's not easy. 11 hours travel ಮಾಡಿದ್ಯಾ?
ತಾಸಿಗೊಮ್ಮೆ ತಿನ್ನತಿ,
ನಿಜ ಹೇಳು, ಏನು ತಿಂದ? ಏನು ತಿಂದೇ ಇಲ್ಲ.
ಎನರ್ಜಿ ಬರಂಗಿಲ್ಲ ಬಿ ತಾಸಿಗೊಮ್ಮೆ ತಿಂದ್ರ. ಇಲ್ಲ.
ಸೊ ಟೈಮ್ ಆದ್ದರಿಂದ ಅಲ್ಲೇ ನಾವು ಊಟನೂ ಮಾಡ್ಕೊಂಡ್ವಿ. ಲೈಟಾಗಿ 2:45 ಆಗೋಗಿತ್ತು. ಅದಕ್ಕೆ ಲೈಟಾಗಿ ಪಲಾವು, ಬಿಸಿಬೇಳೆಭಾತು ಮತ್ತು ಫ್ರೂಟ್ ಸಲಾಡ್ ತೊಗೊಂಡು ಅಲ್ಲೇ ನಾವು ಊಟನೂ ಮುಗಿಸ್ಕೊಂಡು. ಮತ್ತು ನೀವು ಅಲ್ಲಿ ಪಕ್ಕದಲ್ಲಿ ಹೋದ ತಕ್ಷಣವೇ, ಅಂದರೆ ನಾವು ಊಟ ಆದ ತಕ್ಷಣ ಆ ಹೋಟ್ಲಲ್ಲೇ ಪಕ್ಕದಲ್ಲಿ ಒಂಥರ ಮ್ಯೂಸಿಯಂ ಥರ ಮಾಡಿದ್ದಾರೆ. ಸೊ ಅಲ್ಲಿ ಹೋದರೆ ನೀವು ಸದ್ಗುರು ಬರೆದಿರೋಂತಹ ಬುಕ್ಗಳು ಮತ್ತು ಅವರು ಎಷ್ಟು ಬರೆದಿದ್ದಾರೆ ಅಷ್ಟು ಬುಕ್ಗಳದ್ದು ಸರಣಿ, ಮತ್ತು ಶಿವಂದು ಸ್ಟ್ಯಾಚು ಇರೋಂಥದ್ದು ಫೋಟೋಸ್ ಇದೆ, ಮತ್ತು ಕೀ ಬಂಚ್ಗಳಿದೆ. ಸೊ ಅದನ್ನು ಬೇಕಾದರೆ ನೀವು ತೊಗೋಬೋದು. ಅಂದರೆ ತಾಮ್ರದ್ದು ದೀಪಗಳು ಕೂಡ ಇದೆ. ಸೊ ಇದನ್ನೆಲ್ಲ ನೀವು ಮ್ಯೂಸಿಯಂ ಥರ ಮಾಡಿದ್ದಾರೆ, ಅಲ್ಲಿ ಇಟ್ಟಿದ್ದಾರೆ. ಸೊ ಅದನ್ನು ನೋಡಿಕೊಂಡು ಬೇಕಾದರೆ ನೀವು ಪರ್ಚೇಸ್ ಕೂಡ ಮಾಡ್ಬೋದು. ಸೊ ಇದು ನಮ್ಮ Adiyogi ಅಂದರೆ ಚಿಕ್ಕಬಳ್ಳಾಪುರದಲ್ಲಿರೋಂತಹ Adiyogi ಸ್ಟ್ಯಾಚ್ಯೂಗೆ ವಿಸಿಟ್ ಕೊಟ್ಟಾಗ ಮಾಡಿದಂತಹ ವ್ಲಾಗು. ಹೋಪ್ ನಮ್ಮ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀವಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.